ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಸಾಂಪೂರಿನ ಮುಖ್ಯ ಗುರುಗಳಾದ ಶ್ರೀಯುತ ಶಿವಣ್ಣ ಹವಂಗಿ ಸರ್ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ ಮತ್ತು ಮುದ್ದು ಮಕ್ಕಳೇ, ನಿಮಗೆಲ್ಲ ತಿಳಿದಿರುವ ಹಾಗೆ ನಾವು 7 ದಿನದ ಪ್ರಯೋಗದ ಕಾರ್ಯಕ್ರಮಗಳನ್ನ, ಅಂದ್ರೆ ಒಂದು ವೀಕಲ್ಲಿ ಪ್ರತಿದಿನನೂ ಪ್ರಯೋಗಗಳನ್ನ ಮಾಡ್ಬೇಕಂತ ಆಯೋಜನೆ ಮಾಡ್ಕೊಂಡಿದ್ದೀವಿ. ಇವತ್ತಿಂದು ಮೂರನೇ ದಿನ. ಈ ಮೂರನೇ ದಿನದಲ್ಲಿ ನಾವು 7ನೇ ತರಗತಿಯ ಟೆಕ್ಸ್ಟ್ ಬುಕ್ ಅಲ್ಲಿ ಬರುವಂತಹ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದ ಪ್ರಯೋಗಗಳನ್ನ ನಾವಿವತ್ತು ಮಾಡಿ ಮಕ್ಕಳಿಗೆ ತೋರಿಸ್ತಾ ಇದ್ದೀವಿ. ಪ್ರಥಮವಾಗಿ ಲಿಟ್ಮಸ್ ಹಾಳೆಗಳನ್ನ ಬಳಸ್ಕೊಂಡಿದ್ದೀವಿ. ನೆಕ್ಸ್ಟ್ ದಾಸವಾಳ ಎಲೆ. ನೀವು ನೋಡಿರ್ಬೋದು ಲಿಟ್ಮಸ್ ಹಾಳೆಗಳು, ಕೆಂಪು ಲಿಟ್ಮಸ್ ಮತ್ತೆ ನೀಲಿ ಲಿಟ್ಮಸ್ ಕಾಗದಗಳಿವೆ. ಹಾಗೆ ದಾಸವಾಳ, ಕೆಂಪು ದಾಸವಾಳವನ್ನ ಕುದಿಸಿ ಅದನ್ನ ರಸ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಇವೆಲ್ಲ ಸೂಚಕಗಳನ್ನಾಗಿ ನಾವಿವತ್ತು ಬಳಸ್ತಾ ಇದ್ದೀವಿ. ಮತ್ತೆ ಅರಿಶಿಣದ ಹಾಳೆ, 7ನೇ ಕ್ಲಾಸ್ ಟೆಕ್ಸ್ಟ್ ಬುಕ್ ಅಲ್ಲಿ ಬಳಸ್ತಿರೋ ಹಾಗೆ ಲಿಟ್ಮಸ್ ಪೇಪರ್, ದಾಸವಾಳದ ರಸ ಮತ್ತು ಅರಿಶಿಣದ ಹಾಳೆ. ಬಿಳಿ ಹಾಳೆಗೆ ನಾವು ಅರಿಶಿಣ ಲೇಪನ ಮಾಡಿ ಬಿಸಿಲಲ್ಲಿ ಒಣಗಿಸಿ ಈ ಸೂಚಕವನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವೆಲ್ಲ ಸರಳ ಸೂಚಕಗಳು. ನಿಮಗೆಲ್ಲ ತಿಳಿದಿರುವ ಹಾಗೆ ಆಮ್ಲಗಳು ಹುಳಿ ರುಚಿಯನ್ನ ಹೊಂದಿರ್ತವು, ಪ್ರತ್ಯಾಮ್ಲಗಳು ಕಹಿ ರುಚಿಯನ್ನ ಹೊಂದಿರ್ತವು. ಆಮ್ಲಗಳು ಸಿಹಿ ರುಚಿಯನ್ನ ಹೊಂದಿರ್ತವು ಅಂತ ಹೇಳಿ ಎಲ್ಲಾ ವಸ್ತುಗಳನ್ನ ನಾವು ಬಾಯಲ್ಲಿ ಇಟ್ಕೊಂಡು ರುಚಿ ನೋಡ್ಲಿಕ್ಕೆ ಆಗಲ್ಲ ಸರ್. ಹಾಗಾಗಿ ಏನ್ ಮಾಡ್ಬೇಕಾಗುತ್ತೆ, ಈ ಸೂಚಕಗಳನ್ನ ಬಳಸಿ ಯಾವುದು ಆಮ್ಲ ಮತ್ತು ಯಾವುದು ಪ್ರತ್ಯಾಮ್ಲ ಅಂತ ಹೇಳಿ ನಾವು ತಿಳ್ಕೊಳೋ ಪ್ರಯೋಗವನ್ನ ನಾವು ಇವತ್ತು ನಮ್ಮ ಮುಖ್ಯ ಶಿಕ್ಷಕರ ಸಾನ್ನಿಧ್ಯದಲ್ಲಿ ಮಾಡ್ತಾ ಇದೀವಿ. ಪ್ರಥಮವಾಗಿ ಈ ಪ್ರಯೋಗಗಳನ್ನ ನಿಂಬೆಹಣ್ಣಿನ ರಸ, ಸೋಡಾ ಪುಡಿ, ಉಪ್ಪು, ಹುಣಸೆ ಹಣ್ಣು, ಸೋಪಿನ ಪುಡಿ, ಸಕ್ಕರೆ, ಸೋಡಾ ಪುಡಿ, ಹುಣಸೆ
ಸರಿ. ಅಲ್ಲೇ ಬರ್ತೇನೆ ನೋಡ.
ನೋಡಿ ಮಕ್ಕಳೇ, ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕರಾದಂಥ ಶ್ರೀ ಸತಿ ಮೇಡಮ್ ಅವರು ಸತತ 3 ದಿನಗಳಿಂದ ಈ ವಾರ ಪೂರ್ತಿ ಪ್ರಯೋಗಗಳ ಮುಖಾಂತರನೇ ಇದು ಮಾಡಕತ್ತೆ ನಿಮ್ಗೆ.
ಹಣ್ಣು, ಸುಣ್ಣದ ಪುಡಿ ಮತ್ತು ORS ಅನ್ನ ತೆಗೆದುಕೊಂಡಿದ್ದೀವಿ. ಜೋರ್.
ಇವತ್ತಿನ ವಿಷಯ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಪರೀಕ್ಷೆ. ನೀವೇನ್ ಮಾಡ್ಬೇಕು, ಒಬ್ಬೊಬ್ಬರೇ ಬಂದು ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ಗುರುತಿಸಬೇಕು. ಗುರುತಿಸಿದ್ರೆ ನಾನು ಆಮೇಲೆ ಟಿಕ್ ಮಾಡ್ತೀನಿ. ಈ ತರ ಕನಿಷ್ಠ 30 ಮಕ್ಕಳು ಇದರಲ್ಲಿ ಭಾಗವಹಿಸಬೇಕು. ಭಾಗವಹಿಸಿಂದ ಅದ್ರ ರಿಸಲ್ಟ್ ಏನ್ ಬರ್ತದ ಮೇಡಮ್ ಅವ್ರು ಹೇಳ್ತಾರ. ಅದು ಸಂಕ್ಷಿಪ್ತ ಒಬ್ರು ಬರಬೇಕು.
ನಮಸ್ತೆ ಸರ್, ನಾವಿವತ್ತು ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶ್ರೀಯುತ ಶಿವಣ್ಣ ಹಾವಂಗಿ ಮುಖ್ಯ ಶಿಕ್ಷಕರು ನಮಗೆ ಆಮ್ಲ ಮತ್ತು ಪ್ರತ್ಯಾಮ್ಲ ಲವಣಗಳ ಪರೀಕ್ಷೆಯನ್ನ ಒಂದೊಂದೇ ಮಕ್ಕಳನ್ನ ಕರೆಸಿಕೊಂಡು ಲಿಟ್ಮಸ್ ಪೇಪರ್ ಅನ್ನ ಬಳಸ್ಕೊಂಡು ಮಾಡಿ ತೋರಿಸ್ತಾ ಇದ್ದಾರೆ. ಸರ್, ಕರೆಯೋಣ ಸರ್ ಮಕ್ಕಳಿಗೆ?
ಹಾ, ಕರೀರಿ.
ಹಾ ಬರ್ರಮ್ಮ, ಒಬ್ಬೊಬ್ರು ಬರ್ರಿ.
ಬರ್ರಿ, ಹಂಗೆ ತಗೋ.
ನನ್ನ ಹೆಸರು ಸಂಗೀತ. ನಾನು 6ನೇ ತರಗತಿ ವಿದ್ಯಾರ್ಥಿನಿ. ನಿಂಬೆ ರಸ, ಕೆಂಪು ಲಿಟ್ಮಸ್ ಎದ್ದುತ್ತಿದ್ದೇನೆ. ಯಾವುದೇ ಬದಲಾವಣೆ ಆಗಲಿಲ್ಲ.
ಈಗ ನೀಲಿ.
ಈಗ ನೀಲಿ ಕಲರ್ ಲಿಟ್ಮಸ್ ಪೇಪರ್ ಎದ್ದುತ್ತಿದ್ದೇನೆ. ಬದಲಾವಣೆ ಆಯಿತು. ಅದಕ್ಕೆ ಇದು ಆಮ್ಲ.
ಆಮ್ಲನಾ?
ನಿಂಬೆಹಣ್ಣು ಆಮ್ಲ.
ಇದೆಲ್ಲ
ಅಂದ್ರೆ ಲಿಂಬೆಹಣ್ಣು ಆಮ್ಲ.
ಹಾಂ.
ಎಲ್ಲರೂ ಕ್ಲಾಪ್ಸ್ ಹಾಕ್ರಮ್ಮ ಸಂಗೀತಾಗೆ.
ಎರಡೇ ಮಾತು.
ಹ್ಞೂ.
ನನ್ನ ಹೆಸರು ಅಮೃತ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈ ಸದ್ದ ಕೆಂಪು ಲಿಟ್ಮಸ್ ಶಾಂಪೂನಲ್ಲಿ ಎದ್ದುತ್ತಿದ್ದೇನೆ. ಇದು ಯಾವುದೇ ಬದಲಾವಣೆ ಆಗಲಿಲ್ಲ. ನಾನು ನೀಲಿ ಲಿಟ್ಮಸ್ ಎದ್ದುತ್ತಿದ್ದೇನೆ. ಇದು ನೀಲಿ ಲಿಟ್ಮಸ್ ಕೆಂಪು ಆಯಿತು. ಇದು ಹಾಗಾದರೆ ಆಮ್ಲ.
ಹ್ಞೂ, ಕ್ಲಾಪ್ಸ್ ಹಾಕ್ರಮ್ಮ.
ನನ್ನ ಹೆಸರು ಕಾಜಲ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಈಗ ಹೇಳು.
ನಾನು ಈಗ ನೀಲಿ ಲಿಟ್ಮಸ್ ಉಪ್ಪಿನಲ್ಲಿ
ಹ್ಮ್ ಹ್ಮ್ ಅದು ಇಲ್ಲ, ಬದಲಾವಣೆ ಆಯ್ತಾ ಇಲ್ಲ?
ನೀಲಿ ಲಿಟ್ಮಸ್ ಪೇಪರ್ ಯಾವುದೇ ಬದಲಾವಣೆ ಆಗಲಿಲ್ಲ. ಈಗ ನಾನು ಕೆಂಪು ಲಿಟ್ಮಸ್ ಪೇಪರ್ ಯಾವುದೇ ಬದಲಾವಣೆ ಆಗಲಿಲ್ಲ. ಅದಕ್ಕೆ ಇದು ಲವಣ.
ಲವಣ ಸ್ಥಿರ. ಲವಣ.
ಹ್ಞೂ, ಇದು ಲವಣ ಸ್ಥಿರವಾಗಿದೆ. ಯಾವುದೇ ಲಿಟ್ಮಸ್ಸಿನ ಬಣ್ಣ ಬದಲಾವಣೆ ಆಗಲಿಲ್ಲ.
ಧನ್ಯವಾದ.
ಹ್ಞೂ.
ನನ್ನ ಹೆಸರು ಸಂಗೀತ. ನಾನು ಏಳನೇ ತರಗತಿ. ಹುಣಸೆ ಹಣ್ಣು. ನಾನು ಕೆಂಪು ಲಿಟ್ಮಸ್ ಅನ್ನು ಅದ್ದುತ್ತಿದ್ದೇನೆ. ಯಾವುದೇ ಬಣ್ಣ ಬದಲಾಗುವುದಿಲ್ಲ.
ಈಗ
ಈಗ ನೀಲಿ ಲಿಟ್ಮಸ್ ಎದ್ದುತ್ತಿದ್ದೇನೆ. ಬಣ್ಣ ಬದಲಾಯಿತು. ಇದು ಕೆಂಪು ಬಂತು. ನೀಲಿ.
ಏಳನೇ ತರಗತಿಯಲ್ಲಿ ಓದುತ್ತೇನೆ. ಕೆಂಪು ಇರೋದು ನೀಲಿ ಆಯ್ತು.
ಹ್ಞೂ, ಕೆಂಪಿರೋದು ನೀಲಿ ಆಯ್ತಾ? ಹಂಗಿದ್ರೆ ಯಾವುದದು? ಏನದು?
ಏನದು? ಆಮ್ಲ, ಪ್ರತ್ಯಾಮ್ಲ?
ಆಮ್ಲ, ಪ್ರತ್ಯಾಮ್ಲ.
ಹಾ.
ಅದು ಪ್ರತ್ಯಾಮ್ಲ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಮ್ಮ.
ಹೆಸರು ಅಶ್ವಿನಿ. ನಾನು ಆರನೇ ತರಗತಿ ವಿದ್ಯಾರ್ಥಿ.
ಹ್ಮ್ ಕೆಂಪು ಲಿಟ್ಮಸ್ ಪೇಪರ್ ಏನಾದ್ರು ಬದಲಾವಣೆ ಆಯ್ತಾ?
ಕೆಂಪು ಅನ್ನು ಸಕ್ಕರೆಯಲ್ಲಿ. ಇದು ಯಾವುದು ಬದಲಾವಣೆ ಆಗುವುದಿಲ್ಲ. ಇದು ಅದಕ್ಕೆ ಲವಣ.
Very good.
ಅದೊಂದು.
ಇದನ್ನು ಯಾವುದು ಬದಲಾವಣೆ ಆಗುವುದಿಲ್ಲ. ಇದನ್ನು ವಿದ್ಯಾರ್ಥಿ. ಬಿಳಿ ಲಿಟ್ಮಸ್ ಪೇಪರ್, ಕೆಂಪು ಲಿಟ್ಮಸ್ ಪೇಪರ್.
ಕೆಂಪು ಕೆಂಪು. ಸಾಬೂನು ಪುಡಿ. ಸಾಬೂನು ಪುಡಿ.
ಸಾಬೂನು
ಎದ್ದಿದಾಗ.
ಪುಡಿ ಎದ್ದಿದಾಗ ಕೆಂಪು ಮಸ್ ಇರೋದು ನೀಲಿ.
ನೀಲಿ ಬಣ್ಣ ಆಯ್ತಲ್ಲ?
ನೀಲಿ ಆಯ್ತನಮ್ಮ?
ನೀಲಿ ಆಯ್ತಲ್ಲ?
ಆಯ್ತು.
ನೀಲಿ ಲಿಟ್ಮಸ್ ಪೇಪರ್ ಬದಲಾವಣೆ ಆಗೋದಿಲ್ಲ. ಅಲ್ಲ.
ಆಮ್ಲನು ಆಮ್ಲ.
ಹೆಸರು ಚೈತ್ರ. ನಾನು ಏಳನೇ ತರಗತಿ ವಿದ್ಯಾರ್ಥಿ. ಇದು ಕೆಂಪು ಲಿಟ್ಮಸ್. ಟೊಮೆಟೊದಲ್ಲಿ ಎದ್ದಿದಾಗ ಕೆಂಪು ಲಿಟ್ಮಸ್ ಯಾವ ಬಣ್ಣ ಬದಲಾಗುವುದಿಲ್ಲ. ಇದು ನೀಲಿ ಲಿಟ್ಮಸ್.
ಹ್ಞೂ.
ನೀಲಿ ಲಿಟ್ಮಸ್ ಟೊಮೆಟೊದಲ್ಲಿ ಎದ್ದಿದಾಗ ಕೆಂಪು ಲಿಟ್ಮಸ್ ಆಗುತ್ತದೆ.
ಹ್ಞೂ, ವೆರಿ ಗುಡ್. ಹಂಗಿದ್ರೆ ಏನದು?
ಇದು ಆಮ್ಲ.
ವೆರಿ ಗುಡ್, ಆಮ್ಲ ಅದು.
ನನ್ನ ಹೆಸರು ವೆಂಕಮ್ಮ. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ಸುಣ್ಣ ಪುಡಿ. ನೀಲಿ ಲಿಟ್ಮಸ್ ಸುಣ್ಣ ಪುಡಿ ಎದ್ದಾಗ ಯಾವುದೇ ಬಣ್ಣ ಬದಲಾಗುವುದಿಲ್ಲ. ಕೆಂಪು ಲಿಟ್ಮಸ್ ಸುಣ್ಣದಾಗ ಎದ್ದಾಗ ನೀಲಿ ಬಣ್ಣ ಬರುತ್ತದೆ. ಅದಕ್ಕಾಗಿ ಇದು ಪ್ರತ್ಯಾಮ್ಲ.
ಹ್ಞೂ.
ಧನ್ಯವಾದಗಳು.
ನನ್ನ ಹೆಸರು ಭವಾನಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ORS ಅದರಲ್ಲಿ ಎದ್ದಿದಾಗ ನೀಲಿ ನೀಲಿ ಲಿಟ್ಮಸ್ ಅದರಲ್ಲಿ ಎದ್ದಿದಾಗ ಏನು ಬದಲಾವಣೆ ಆಗುವುದಿಲ್ಲ. ಕೆಂಪು ಲಿಟ್ಮಸ್ ಎದ್ದಿದಾಗ
ಮಾಡಿಸಿಕೊಟ್ಟಂತಹ ನಮ್ಮ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀಯುತ ಶಿವಣ್ಣ ಹಾವನ್ಗಿ ಸರ್ ಅವರಿಗೆ ಧನ್ಯವಾದಗಳು ಸರ್ ನಿಮಗೆ. ಮಕ್ಕಳೇ, ನೀವು ಈಗ ಇಷ್ಟೊತ್ತು ಲಿಟ್ಮಸ್ ಪೇಪರನ್ನು ಬಳಸಿ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಪರೀಕ್ಷೆಯನ್ನ ಮಾಡಿದ್ರಿ. ಈಗ ಇವೇ ವಸ್ತುಗಳನ್ನ ದಾಸವಾಳದ ರಸವನ್ನು ಬಳಸಿ ನಿಮಗೆ ಬಣ್ಣ ಬದಲಾವಣೆ ಆಗೋದರ ಪರಿಚಯವನ್ನ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದಂತಹ ಶ್ರೀಯುತ ತಿರುಪತಿ ಸರ್ ಮತ್ತು ಕಲೀಂ ಸರ್ ಅವರು ನಿಮಗೆ ಮಾಡಿಸ್ತಾ ಇದ್ದಾರೆ. ಒಬ್ಬೊಬ್ಬರೇ ಮಕ್ಕಳು ಬಂದು ಪರೀಕ್ಷೆ ಮಾಡಿ ಆಮ್ಲನೋ ಪ್ರತ್ಯಾಮ್ಲನೋ ಅಂತ ಹೇಳಬೇಕು. ಬರ್ರಿ, ಮೊದಲನೇ ಮಗು ಬರ್ರಮ್ಮ.
ನನ್ನ ಹೆಸರು ಮೋದಿನ್ ಪಟೇಲ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಯಾವ ಬಣ್ಣ ಐತಪ್ಪ ಅದು ದಾಸವಾಳ ರಸ? ಕಂದು ಬಣ್ಣ ಐತೆ. ಈಗ ನೀವೇನ್ ಮಾಡ್ಬೇಕು ಅದಕ್ಕೆ? ನಿಂಬೆ ಹಣ್ಣಿನ ರಸವನ್ನ ಹಾಕ್ಬೇಕು ಅವ್ರಿಗೆ. ಹಾ, ಕೆಂಪು ಅಥವಾ ಗುಲಾಬಿ ಬಣ್ಣ ಬಂತು. ಹಾ, ಆಯ್ತು. ಹಂಗಿದ್ರೆ ಏನಿದು? ಆಮ್ಲ ಅದು. Very good. ಹಾ, ಸ್ಟಾರ್ಟ್.
ನನ್ನ ಹೆಸರು ಮಂಜುನಾಥ, ಏಳನೇ ತರಗತಿ.
ಹಾ, ದಾಸವಾಳ ರಸಕ್ಕ ಈಗ ಏನ್ ಹಾಕ್ತಾನ ಮಂಜುನಾಥ? ಶಾಂಪೂವನ್ನ ಹಾಕ್ಬೇಕು. ಚೆನ್ನಾಗಿ ಶೇಕ್ ಮಾಡಪ್ಪ. ಯಾವ ಬಣ್ಣ ಬಂತದ? ಯಾವ ಬಣ್ಣ ಬಂತಪ್ಪ?
ಇದು ಗುಲಾಬಿ ಬಣ್ಣ ಬಂದಿತ್ತು, ಹಾಗಾಗಿ ಇದು ಆಮ್ಲ.
ಹಾಗಾಗಿ ಇದು ಆಮ್ಲ. ಸ್ವಲ್ಪ ಅದು ಗುಲಾಬಿ ಬಣ್ಣ ಆಯ್ತಾ?
ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ದಾಸವಾಳ ರಸದಲ್ಲಿ ಉಪ್ಪನ್ನು ಹಾಕುತ್ತಿದ್ದೇನೆ.
ಅದು ದಾಸವಾಳ ರಸ ತೋರಿಸು.
ಯಾವ ಬಣ್ಣ ಬದಲಾಗಿದ್ದು ಹಾಗಾದರೆ ಇದು ಲವಣ.
ಹ್ಮ್. ಹ್ಮ್.
ನೀಟಾಗಿ ತೊಳ್ಕೊಡ್ರಿ.
ನನ್ನ ಹೆಸರು ಭರತ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ದಾಸವಾಳದ ರಸದಲ್ಲಿ ಹುಣಸೆ ಹಣ್ಣು ಹಾಕುತ್ತಿದ್ದೇನೆ.
ಹುಣಸೆ ರಸ ಹಾಕ್ಲಿ.
ರಸ ಹಾಕ್ತಾರೆ, ರಸ.
ಮತ್ತೆ ತೆಗಿಲಿಲ್ಲ ಭಾಳ. ಇಲ್ಲ, ಅದು ಬದಲಾವಣೆ ಆಗಲ್ಲ, ಭಾಳ ಆಯ್ತದ.
ಮೆಣಸಿನಕಾಯಿ ರಸ ಹಾಕಿ.
ಹಾ.
ಸಕ್ಸಸ್.
ಇದು ಗುಲಾಬಿ ಬಣ್ಣ ಬಂತು.
ಹಾ.
ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ದಾಸವಾಳ ರಸವನ್ನು ತಂದು ಪ್ರಯೋಗ ಮಾಡುತ್ತೇನೆ.
ದಾಸವಾಳ ರಸದಲ್ಲಿ.
ದಾಸವಾಳ ರಸದಲ್ಲಿ ಸೋಡಾ ಪುಡಿ ಹಾಕುತ್ತೇನೆ. ಹಸಿರು ಬಣ್ಣ ಆಯಿತು.
ಅಂದ್ರೆ ಏನದು, ಆಮ್ಲನ ಪ್ರತ್ಯಾಮ್ಲನಪ್ಪ?
ಪ್ರತ್ಯಾಮ್ಲ.
ಪ್ರತ್ಯಾಮ್ಲ. ವೆರಿ ಗುಡ್, ಕ್ಲಾಪ್ಸ್ ಹಾಕ್ರಮ್ಮ.
ನನ್ನ ಹೆಸರು ಅಕ್ಷತಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ದಾಸವಾಳವನ್ನು ರಸ ತಗೊಂಡಿದ್ದೇನೆ.
ಅದರಲ್ಲಿ ಸಕ್ಕರೆಯನ್ನು.
ಸಕ್ಕರೆಯನ್ನು ಹಾಕುತ್ತಿದ್ದೇನೆ. ರೀತಿ ಬದಲಾವಣೆ ಆಗಲಿಲ್ಲ, ಅದಕ್ಕೆ ಲವಣ.
ಸಕ್ಕರೆ ಒಂದು ಲವಣ.
ನನ್ನ ಹೆಸರು ಕವಿತಾ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ದಾಸವಾಳ ರಸವನ್ನು ತಗೊಂಡು ಇದಕ್ಕೆ ಸಾಬೂನು ಪುಡಿ ಹಾಕುತ್ತೇನೆ. ಇದು ಹಸಿರು ಬಣ್ಣ ಬಂದಿದೆ, ಅದಕ್ಕೆ ಇದು ಪ್ರತ್ಯಾಮ್ಲ. ಏಳನೇ ತರಗತಿ ವಿದ್ಯಾರ್ಥಿನಿ. ರಸವನ್ನು ತೆಗೆದುಕೊಳ್ಳುತ್ತೇನೆ. ಇದಕ್ಕೆ ಟೊಮೆಟೊ ರಸವನ್ನು ಹಾಕುತ್ತೇನೆ.
ಟೊಮೊಟೊ ಯಾವ ರುಚಿಯನ್ನ ಇರ್ತತಿ? ಯಾವ ರುಚಿಯನ್ನ ಹೊಂದಿರ್ತತಿ?
ಹುಳಿ.
ಹುಳಿ ರುಚಿಯನ್ನ. ಬಣ್ಣ ಬದಲಾವಣೆ ಆಯ್ತಾ ಕಾಣಿಸುತ್ತಾ ನಿಮಗೆ? ಹಂಗಿದ್ರೆ ಏನದು ಈಗ? ಟೊಮೊಟೊ ಹಣ್ಣು ಏನದು? ಆಮ್ಲ. ನೋಡ್ರಿ, ಬಣ್ಣ ಎಷ್ಟು
ಅಮೃತ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ದಾಸವಾಳ ರಸ, ಅದಕ್ಕೆ ಸುಣ್ಣದ ಪುಡಿ ಹಾಕುತ್ತೇನೆ.
ಇನ್ನೊಂದು ಸ್ವಲ್ಪ.
ಹಸಿರು ಬಣ್ಣ ಬದಲಿ ಆಯಿತು, ಆದರೆ ಇದು ಪ್ರತ್ಯಾಮ್ಲ.
Very good.
ನನ್ನ ಹೆಸರು ಕಾವೇರಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದು ದಾಸವಾಳ ರಸ. ಇದಕ್ಕೆ
ಈಗ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಪರೀಕ್ಷೆಯನ್ನ ಕಲೀಂ ಸರ್ ಮತ್ತು ತಿರುಪತಿ ಸರ್ ಅವರು ದಾಸವಾಳ ರಸದಲ್ಲಿ ನಿಮಗೆ ಮಾಡಿ ತೋರಿಸಿದ್ದಾರೆ. ಈಗ ಅರಿಶಿಣದ ದಾರದ ಅರಿಶಿಣದ ಹಾಳೆಯಲ್ಲಿ ಶ್ರೀಯುತ ಶಾಂತವೀರ್ ಸರ್ ಅವರು ನಿಮಗೆ ಪರಿಚಯನ ಮಾಡಿಕೊಡ್ತಿದ್ದಾರೆ. ಇಲ್ಲಿ ನೋಡಿ, ಅರಿಶಿಣ ಸೂಚಕ ಏನಾಗಿರುತ್ತದೆ ಅಂದರೆ ಕೇವಲ ಪ್ರತ್ಯಾಮ್ಲದಲ್ಲಿ ಮಾತ್ರ ನಮಗೆ ಪ್ರತಿಕ್ರಿಯೆಯನ್ನು ನೀಡುತ್ತೆ. ಆಮ್ಲದಲ್ಲಿ ಸ್ಥಿರವಾಗಿರುತ್ತೆ ಮತ್ತು ಲವಣದಲ್ಲಿ ಕೂಡ ಇದು ಸ್ಥಿರವಾಗಿರುತ್ತೆ. ಪ್ರಾರಂಭ ಮಾಡೋಣ ಸರ್ ಮಕ್ಕಳ ಜೋಡಿ. ಬರ್ರಮ್ಮ, ಒಬ್ಬೊಬ್ಬರೇ ಬರ್ರಿ.
ನನ್ನ ಹೆಸರು ಶ್ರಾವಣಿ. ನಾನು ಐದನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಬಳಸುವುದು ಅರಿಶಿನ ಪೇಪರ್ ಮತ್ತು ನಿಂಬೆಹಣ್ಣಿನ ಬದಲಾವಣೆ ಆಗಲಿಲ್ಲ, ಅದಕ್ಕೆ ಇದು ಆಮ್ಲ.
ಇದು ಅರಿಶಿಣ ಹಾಳೆಯಲ್ಲಿ ಆಮ್ಲ ಯಾವುದೇ ಪ್ರತಿಕ್ರಿಯೆಯನ್ನ ತೋರಿಸಲ್ಲ, ಆದ್ರೆ ಪ್ರತ್ಯಾಮ್ಲದಲ್ಲಿ ತೋರಿಸುತ್ತೆ. ನೆಕ್ಸ್ಟ್ ಪ್ರಯೋಗವನ್ನ ಮಾಡೋಣ ಸರ್. ನೆಕ್ಸ್ಟ್ ಮಕ್ಕಳು ಬರ್ರಿ ಮಾ.
ಚಂದ್ರಕಲಾ.
ನನ್ನ ಹೆಸರು ಚಂದ್ರಕಲಾ. ನಾನು 5ನೇ ತರಗತಿ. ನಾನು ಈಗ ಅರಿಶಿನ ಹಾಳೆ ಶಾಂಪೂ
ಶಾಂಪೂದಲ್ಲಿ ಹತ್ತಾ ಇದೆಯಾ?
ಶಾಂಪೂ ಅಲ್ಲಿ ಹಾಕಿದಾಗ ಅರಿಶಿನ ಹಾಳೆ ಯಾವುದೇ ಬದಲಾವಣೆ ಆಗುವುದಿಲ್ಲ.
ಅಷ್ಟ್.
ನನ್ನ ಹೆಸರು ಜನತ್ ಬಿ. ನಾನು 5ನೇ ತರಗತಿ ವಿದ್ಯಾರ್ಥಿನಿ. ನಾನು ಪ್ರಯೋಗ ಮಾಡುತ್ತಿರೋದು ಅರಸಿನ ಹಾಳೆ ಮತ್ತು ಉಪ್ಪು. ಉಪ್ಪಿನಲ್ಲಿ ಎದ್ದುತ್ತಿದ್ದೇನೆ. ಅರಸಿನ ಹಾಳೆ ಉಪ್ಪಿನಲ್ಲಿ ಎದ್ದಿದಾಗ ಯಾವುದು ಬದಲಾವಣೆ ಆಗುವುದಿಲ್ಲ. ಧನ್ಯವಾದಗಳು.
ಮೊದಲೆಲ್ಲ ಪ್ರಯೋಗ ಮಾಡಿದಾಗ ಉಪ್ಪು ಏನಾಗಿದೆ? ಅದು ಲವಣವಾಗಿದೆ.
ಈಗ ಅರಿಶಿನ ಹಾಳೆ
ಹುಣಸೆ ರಸದಲ್ಲಿ.
ಹುಣಸೆ ರಸದಲ್ಲಿ ಎದ್ದುತ್ತಿದ್ದೇನೆ.
ಹ್ಮ್.
ನನ್ನ ಹೆಸರು ತನುಶ್ರೀ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ
ಅರಿಶಿಣದ ಹಾಳೆ ಅರಿಶಿಣದ ಹಾಳೆಯಲ್ಲಿ
ಅರಿಶಿನ ಅರಿಶಿನ ಹಾಳೆಯಲ್ಲಿ
ಸೋಡಾ ಪುಡಿಯಲ್ಲಿ ಎದ್ದುತ್ತೇನೆ.
ನೀಟ ತೋರಿಸಿ, ಎತ್ತಿ ತೋರಿಸೋದು. ಯಾವ ಬಣ್ಣ ಬಂತಮ್ಮ ಅದು ಈಗ?
ಕೆಂಪು.
ಕೆಂಪು ಬಣ್ಣ ಬಂದಿದೆ, ಹೌದಿಲ್ಲ? ಹಾ.
ಅಂದರೆ ಇದು ಪ್ರತ್ಯಾಮ್ಲ ಆಗಿದೆ.
ಜಾಣಿ. 4ನೇ ತರಗತಿ ಮಕ್ಕಳು ಇಷ್ಟು ಹೇಳ್ತೀರಂದ್ರೆ ವೆರಿ ಗುಡ್ ಅಮ್ಮ. ಹಾ, ಗ್ರೇಟ್. ನಾಲ್ಕು.
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅರಿಶಿನ ಹಾಳೆಯನ್ನು ಸಕ್ಕರೆಯಲ್ಲಿ ಎದ್ದುತ್ತೇನೆ. ಇದು ಯಾವುದು ಬದಲಾವಣೆ ಆಗಲಿಲ್ಲ. ಧನ್ಯವಾದ.
ಹೇಳಿದ್ಲು ನೋಡಿ.
ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಾಬೂನು ಪುಡಿಯಲ್ಲಿ.
ಸಾಬೂನು ಪುಡಿಯಲ್ಲಿ ಎತ್ತಿಯಾ? ಒಗಿಬೇಕಾದ್ರೆ ಹೇಳ್ತಾರಿಲ್ಲ, ಅರಿಶಿನ ಬಟ್ಟೆ ಒಗಿಬೇಕಾದ್ರೆ ಸಾಬೂನು ಹಚ್ಚತ್ಲೆ ಕೆಂಪಾಯ್ತಂತ ಹೇಳ್ತಾರಿಲ್ಲ. ಏನಾಯ್ತಮ್ಮ ಈಗದು?
ಪ್ರತಿ ಆಮ್ಲ.
ವೆರಿ ಗುಡ್. ಬರ್ರಿ, 4ನೇ ಕ್ಲಾಸ್ ಮಕ್ಕಳು ಇಷ್ಟು ಹೇಳೋದು ಗ್ರೇಟ್. ನೀವೆಲ್ಲ ಜಾನ್ರು. ಬರ್ರಿ.
ನನ್ನ ಹೆಸರು ಮೇಘನಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಅರಿಶಿನ ಹಾಳೆ ಟೊಮೆಟೊದಲ್ಲಿ ಎದ್ದಿದ್ದೇನೆ. ಟೊಮೆಟೊದಲ್ಲಿ ಎದ್ದಿದಾಗ ಯಾವುದೇ ಬಣ್ಣ ಬದಲಾಗಲಿಲ್ಲ.
ಸರಿ.
ಧನ್ಯವಾದಗಳು. ನನ್ನ ಹೆಸರು ಕನ್ಯಾ. ನಾನು 5ನೇ ತರಗತಿ ವಿದ್ಯಾರ್ಥಿನಿ. ನಾನು
ಕ್ಲಾಪ್ಸ್ ಹಾಕ್ರಮ್ಮ ಎಲ್ಲರೂ.
ಬದಲಾವಣೆ ಆಗುತ್ತದೆ.
ಇದು ಪ್ರತ್ಯಾಮ್ಲ.
ಇದು ಪ್ರತ್ಯಾಮ್ಲ.
ನನ್ನ ಹೆಸರು ಮಂಜುನಾಥ. 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಆಮ್ಲ, ಪ್ರತ್ಯಾಮ್ಲ ಮತ್ತು
ಲವಣಗಳು ಪರೀಕ್ಷೆ, ಅರಿಶಿಣದ ಹಾಳೆ, ಲಿಟ್ಮಸ್ ಹಾಳೆ, ದಾಸವಾಳದ ರಸ, ಇವು ಸೂಚಕವನ್ನು ಬಳಸಿಕೊಂಡು ನಮಗೆ ಅರ್ಥ ಮಾಡಿಕೊಟ್ಟಿರುವ ಟೀಚರ್ ಮತ್ತು ಸರ್ಗೆ ಧನ್ಯವಾದಗಳು.
ಇಂದು ನಮ್ಮ ಶಾಲೆಯಲ್ಲಿ 4ರಿಂದ 7ನೇ ತರಗತಿ ಮಕ್ಕಳಿಗೆ ವಿಜ್ಞಾನ ಶಿಕ್ಷಕಿಯರಾದ ಶ್ರೀಮತಿ ಶ್ರುತಿಲಕ್ಷ್ಮಿ ಮೇಡಮ್ ಅವರು ನಮ್ಮ ಗುರುವೃಂದದ ಸಹಾಯ ಪಡೆದು ನಮ್ಮೆಲ್ಲ ಮಕ್ಕಳಿಗೆ ಈ ದಿನದ ಒಂದು ಮೂರನೇ ದಿನದ ಒಂದು ಪ್ರಯೋಗದ ವಿಷಯ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳ ಪರೀಕ್ಷೆಯನ್ನು ಹಲವಾರು ಸೂಚಕಗಳನ್ನು ತೆಗೆದುಕೊಂಡು ಅರ್ಥವತ್ತಾಗಿ ನಮ್ಮ ಎಲ್ಲ ಮಕ್ಕಳಿಗೆ ತಿಳಿಸಿಕೊಟ್ಟದ್ದಕ್ಕಾಗಿ ಮೇಡಮ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು
ಎಲ್ಲ ಪ್ರಯೋಗಗಳಿಗೆ ಸಹಕರಿಸಿ ಎಲ್ಲ ಪ್ರಯೋಗಗಳು ಅರ್ಥವಾಗುವ ಹಾಗೆ ಮಕ್ಕಳಿಗೆ ಅರ್ಥ ಮಾಡಿಸಿಕೊಟ್ಟಂತಹ ನನ್ನ ಶಾಲೆಯ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ನಾನು ಧನ್ಯವಾದಗಳನ್ನು, ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತೀನಿ ಸರ್ ನಿಮಗೂ ಕೂಡ.